ಗುರು, ನಾವು ಇವಾಗ ನಿಂತ್ಕೊಂಡಿರೋದು ಗೋಪಾಲನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಕೋಟೆಯ ಬಾಗಿಲಿನ ಮುಂದ್ಗಡೆ. ಇದು ಕೂಡ ಬಂದ್ಬಿಟ್ಟು ಚಿತ್ರದುರ್ಗ ಕೋಟೆಯ ಒಳಭಾಗದಲ್ಲೇ ಇದೆ. ಬನ್ನಿ ಹೋಗೋಣ ಗೋಪಾಲನಾಥ ಸ್ವಾಮಿ ಟೆಂಪಲ್ ಕಡೆಗೆ. ಗುರು, ಇದು ನೋಡಿ ಗೋಪಾಲನಾಥ ಸ್ವಾಮಿ ಟೆಂಪಲು. ಸದ್ಯಕ್ಕೆ ಟೆಂಪಲ್ನ ಬಾಗಿಲು ಹಾಕಿದ್ದಾರೆ. ಈ ಒಂದು ಪರಿಸ್ಥಿತಿಲಿ ಹೊರಗಡೆಯಿಂದನೇ ದರ್ಶನನ ತಗೊಂಡು ನಾವು ಈ ಒಂದು ವ್ಯೂನ ಎಂಜಾಯ್ ಮಾಡಬೇಕು. ನೋಡಿ ಗುರು, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿತ್ರದುರ್ಗ ಕೋಟೆಯ ಒಳಗಡೆ ಇರುವಂಥ ಭಾಗ ಇದು. ಗುರು, ಇಲ್ಲಿಂದ ಇವಾಗ ಗೋಪಾಲನಾಥ ಸ್ವಾಮಿ ಟೆಂಪಲ್ದು ಲಾಗ್ ಮುಗಿದಿದೆ. ಇವಾಗ ನಾನು ಹೋಗ್ತಾ ಇದ್ದೀನಿ ಹೊರಗಡೆ, ಅಂದರೆ ಕೋಟೆಯ ಹೊರಗಡೆ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಗುರು. ಈ ಒಂದು ಕೋಟೆಯ ಮೇಲ್ಗಡೆ ಸುಮಾರು 18 ದೇವಾಲಯಗಳಿದೆ ಅಂತೆ. ಗುರು, ಈ ಒಂದು ಕೋಟೆಯ ಮೇಲ್ಗಡೆ ಸರಿಸುಮಾರು 18 ದೇವಾಲಯಗಳಿದೆ ಅಂತೆ. ಮತ್ತು ಈ ಕೋಟೆಯ ಹೊರಭಾಗದಲ್ಲಿ ಒಂದು ದೇವಾಲಯ ಇದೆ. ಒಟ್ಟು 7 ಸುತ್ತಿನ ಕೋಟೆಯಲ್ಲಿ 18 ದೇವಾಲಯಗಳಿದೆ. ನಾನು ನೋಡಿದ್ದು ಏಕನಾಥೇಶ್ವರಿ ದೇವಾಲಯ, ಮತ್ತು ಈಗ ನೋಡಿದಂತಹ ಗೋಪಾಲನಾಥ ಸ್ವಾಮಿ ದೇವಾಲಯ, ಮತ್ತು ಒನಕೆ ಓಬವ್ವನ ದೇವಾಲಯ, ಅವರ ಸಮಾಧಿ ಇದೆಯಲ್ಲ ಅದನ್ನು ಕೂಡ ದೇವಾಲಯದ ರೀತಿ ಟ್ರೀಟ್ ಮಾಡ್ತಾರೆ ಇಲ್ಲಿನ ಜನ. ನೋಡಿದ್ದೀನಿ ಗುರು ಸಾಕಷ್ಟು ದೇವಾಲಯಗಳನ್ನು ನಾನು ಕೂಡ. ಗಣಪತಿ ದೇವಾಲಯ ಇದೆ, ಈ ರೀತಿ ನೋಡಿದ್ದೀನಿ. ಇಷ್ಟು ಮಾತ್ರ ನನಗೆ ಕಾಣೋದಕ್ಕೆ ಸಿಕ್ಕಿದ್ದು ಗುರು. ಒಟ್ಟಾಗಿ ಈ ಕೋಟೆನ 11ರಿಂದ 15ನೇ ಶತಮಾನದ ನಡುವೆ ಸುಮಾರು ರಾಜವಂಶಸ್ಥರು ಕೋಟೆಯ ಮೇಲೆ ಪ್ರಭಾವವನ್ನು ಬೀರ್ತಾರೆ. 11ರಿಂದ 15ನೇ ಶತಮಾನದ ನಡುವೆ ಹೊಯ್ಸಳರು ಮತ್ತು ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯದ ಅರಸರು, ಬಾದಾಮಿಯ ಚಾಲುಕ್ಯರು, ಹೀಗೆ ನಾನಾ ಅರಸರು ಈ ಒಂದು ಕೋಟೆ ಮೇಲೆ ಪ್ರಭಾವವನ್ನು ಬೀರ್ತಾರೆ. 16, 18ನೇ ಶತಮಾನದ ಹೊತ್ತಿಗೆ ಈ ಒಂದು ಕೋಟೆಯ ಮೇಲ್ಗಡೆ ಪೂರ್ತಿ ಪ್ರಮಾಣದ ಅಧಿಕಾರವನ್ನು ತೆಗೆದುಕೊಂಡಿದ್ದು ವೀರಮದಕರಿ ನಾಯಕ ಅಂತ ಹೇಳ್ಬಿಟ್ಟು. ಅವರು ಪೂರ್ತಿ ಪ್ರಮಾಣದ ಅಧಿಕಾರ ತೆಗೆದುಕೊಂಡ ಮೇಲೆ ಕೋಟೆಯನ್ನು ಸುಭದ್ರ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಕೋಟೆಯ ಮೇಲ್ಗಡೆ ತುಂಬಾ ಕೆಲಸ ಮಾಡ್ತಾರೆ. ಹಲವಾರು ರೀತಿಯಾಗಿರುವಂತಹ ಹಲವಾರು ರೀತಿಯ ದೇವಾಲಯಗಳನ್ನು ಕಟ್ಟಿಸ್ತಾರೆ ಮತ್ತು ಕೋಟೆಗೆ ಬೇಕಾಗಿದ್ದಂತಹ ಹೊರಗೋಡೆಗಳನ್ನು ಕಟ್ಟಿಸ್ತಾರೆ, ಗೋಪುರಗಳನ್ನು ಕಟ್ಟಿಸ್ತಾರೆ, ಕಾವಲು ಗೋಪುರಗಳನ್ನು ಕಟ್ಟಿಸ್ತಾರೆ. ಈ ಕೋಟೆಯಲ್ಲಿ ಒಟ್ಟು ಇವತ್ತಿನವರೆಗೂ ಕೂಡ ಸುಮಾರು 38 ಕಾವಲು ಗೋಪುರಗಳಿವೆಯಂತೆ. ಅಷ್ಟೆಲ್ಲ ಕಾವಲು ಗೋಪುರಗಳು ಮತ್ತು ಹೊರಗೋಡೆಗಳು, ಜನಕ್ಕೆ ಬೇಕಾಗಿದ್ದಂಥ ನೀರಿನ ವ್ಯವಸ್ಥೆಗಳನ್ನು ಮಾಡಿದಂತಹ ಚಿತ್ರದುರ್ಗ ಕೋಟೆಯ ರಾಜರು ಜನಕ್ಕೆ ಬೇಕಾಗಿರುವಂತಹ ಹೋಳಿ ಆಡುವಂತಹ ಬಣ್ಣ ಕಲಿಸುವ ಒಂದು ಕಲ್ಯಾಣಿ ಕೂಡ ತಯಾರು ಮಾಡ್ತಾರೆ.
ಕೋತಿರಾಜ್, ನಾನೊಬ್ಬ ಬಂಡೆ ಹತ್ತುವ ಸಾಹಸ ಕ್ರೀಡಾಪಟು. ಭಾನುವಾರ ಒಂದು ದಿವಸ ಸ್ಪೈಡರ್ ಮ್ಯಾನ್. ಭಾನುವಾರ ಒಂದ್ ದಿವಸ ನಮ್ಮ ಚಿತ್ರದುರ್ಗ ಟೂರಿಸ್ಟ್ಗೋಸ್ಕರ ಡೆಮೋ ಕೊಡ್ತೀನಿ. ನಾನು ನಿಮ್ಗೆ ದಿನಾಲು ಸಿಗಲ್ಲ. ಇದು ತುಂಬಾ ಈಜಿ ಇರೋದೇ. ನಾನು ಈ ವೈಟ್ ವೈಟ್ ಮಾರ್ಕೆಲ್ಲ ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡು, ಈ ಕಡೆ ಆ ಕಡೆ ಎಲ್ಲ, ಈ ಕಡೆ ಆ ಕಡೆ ಎಲ್ಲ ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡು, ಈ ರೂಢಿ ಇರೋದ್ರಿಂದ ನನಗೆ 100 ಸರಿ ಹತ್ತುತ್ತೆ. ರೂಢಿ ಇಲ್ಲದೆ ಇರೋದನ್ನ ಯಾವ್ದಾರ ತೋರಿಸಿ ಹತ್ತಪ್ಪ ಅಂದ್ರೆ ಒಂದ್ ಸರಿ ಹತ್ತಿ ಇಳ್ದು ಮನೆಗೆ ಹೋಗ್ಬಿಡ್ತೀನಿ. ನಾ ವಿತೌಟ್ ಸೇಫ್ಟಿ ಹತ್ತದಲ್ಲಿ ವರ್ಲ್ಡಲ್ಲಿ ಇಬ್ಬರೇ ಇರೋದು, ಅದರಲ್ಲಿ ನಾನು ಒಬ್ಬ. ನೋಡಿ ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಎಲ್ಲ ಮುರಿದೋಯ್ತೆ, ಮನಸ್ಸು ಮುರ್ಕೊಂಡಿಲ್ಲ. ನಾನೇ ಕೆಲ ಮಕ್ಕಳನ್ನು ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತಾ ಇದೀನಿ. ಹತ್ತಿ ಇಳ್ದ ಮೇಲೆ ಯಾರಿಗಾರ ಖುಷಿ ಅನ್ಸು, ಏನಾರ ಹೆಲ್ಪ್ ಮಾಡೋಕ್ಕಿದ್ರೆ ಅಲ್ಲಿ ಬಾಕ್ಸ್ ಫೋನ್ ಪೇ ಎಲ್ಲ ಇಟ್ಟಿನಿ. ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡಿ, ಯಾರಿಗೂ ಬಲವಂತಿಲ್ಲ. ಇನ್ನೇನು, ನಂದೇ ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಅದು ನನಗೆ ಸ್ಪಾನ್ಸರ್ ಆಗುತ್ತೆ. ಈ ಲವರ್ಸ್ಗೆಲ್ಲ ಸಪೋರ್ಟ್ ಮಾಡ್ತಾರಲ್ಲ, ನನಗೂ ಸಪೋರ್ಟ್ ಮಾಡಿ. ಒಂದು ಅಷ್ಟೇ. ಎಲ್ಲರಿಗೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನೆಯಲ್ಲಿಟ್ಟು ನಮ್ಮ ಭಾಷೆ ನಮ್ಮ ಜಾತಿ ಎರಡು ಕನ್ನಡ ಫಸ್ಟ್ ಅದನ್ನು ಉಳಿಸ್ಕೊಳ್ಳಿ, ಆಮೇಲೆ ಬೇರೆ. ಜೈ ಕದಂಬ, ಜೈ ಕನ್ನಡ. ಎಲ್ಲ ಮನೆಗೆ ಹೋದ್ರು ನೆನಪಿರೋ ಥರ ಹತ್ರಿ ಅಂತ ಹೇಳಿದ್ರ. ಹೆಣ್ಣು ಹುಡುಗರು ಭಾಳ ಇದ್ರಿ, ಹೆಣ್ಮಕ್ಳನ್ನ ಒಂದು ಹುಡುಗಿನ 20 ತಿಂಗಳಿಗೆ ಒಲಿಂಪಿಕ್ ಓಡಿಸ್ಬೋದು, 20 ವರ್ಷಕ್ಕೆ ಅಚೀವ್ಮೆಂಟ್ ಮುಗಿದೋಯ್ತು. ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ನೀವು. ಆದ್ರೆ ಒಂದು ಫೋಟೋ ಸಾಕು, ನಿಮ್ಮ ಮನೆತನೆಲ್ಲ ಬೀದಿ ಪಾಲ ಹಾಕು ನಿಮ್ಮ ಜೊತೆಗೆ. ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ, ಯಾರನ್ನೂ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹೆಣ್ಣು ಹುಡುಗ್ರಿಗೆ ಬುದ್ಧಿ ಕಮ್ಮಿ, ಅಟ್ರಾಕ್ಷನ್ ಜಾಸ್ತಿ. 21 ವರ್ಷ ಆದ್ಮೇಲೆ ಕಲ್ ಕರಗಿದ್ರು ಇವ್ರು ಕರಗಲ್ಲ. ಅದ್ರೊಳಗೆ ಲೈಫಲ್ಲಿ ಗುಂಡಿಗೆ ಬಿದ್ಬಿಟ್ಟು ನಂಬಿಕೆ ಜಾಸ್ತಿ, ಬೇಗ ಮೋಸ ಹೋಗೋದು ನಂಬಿಕೊಂಡು. ಹಂಗಾಗಿ ಹುಷಾರು, ಕೇರ್ಫುಲ್ ಆಗಿರೋ ಪಪ್ಪಿ. 1,500 ಡೆಡ್ ಬಾಡಿ ತೆಗ್ದೀನಿ, ರೆಸ್ಕ್ಯೂ ಮಾಡಿರೋನೆ ನಾನು ಸುಮಾರು. ನಿಮ್ಮಪ್ಪಗೆ ನಾನು ಮಗ ಇದೀನಿ. ನಮ್ಮ ತಂಗಿಯರಿಗೆ ತಿಳಿಸೋದು ನನ್ನ ಕರ್ತವ್ಯ. ಫಾಲೋ ಮಾಡೋದು ಬಿಡೋದು ನಿಮ್ಮ ಇಷ್ಟ. ಅಣ್ಣ ತಪ್ಪು ಮಾತಾಡಿದ್ರೆ ಸಾರಿ. ಆಯ್ತು, ಇಲ್ಲಿ ಬರಲ್ಲ ನೀನು. ಅಮ್ಮ ಈ ಕಡೆ ಬರ್ರಿ. ಇಲ್ಲಿ ಬಾ ಮಾಮ, ಅದತ್ತೀಗ ನೀನ್ ನೋಡುವಂತೆ. ನೀನ್ ಟ್ರೈ ಮಾಡ್ತೀಯಾ? ಈ ಕಡೆ ಯಾರಿಲ್ಲ ಅಣ್ಣ, ನೀವು ಬರ್ತೀರಾ? ಬೇಗ ಟೈಮ್ ಆಗುತ್ತಾ? ಅವ್ರು ಬೇರೆ ಬ್ಯಾಚ್, ನಿಮ್ ಬ್ಯಾಚ್ ಇವ್ರು ಕಳ್ಸ್ಬಿಡ್ತೀನಿ, ನೀವು ನಿಧಾನಕ್ಕೆ ಬರ್ರಿ. ಸರಿ, ಮನೆಗೆ ಹೋದ್ರೆ ನೆನಪಿರ್ಬೇಕಲ್ವಾ? ಟ್ರೈ ಮಾಡಿ ನೋಡ್ತೀನಿ. ಅಮ್ಮರ ಅತ್ತಿಗೆಯಾರೋ ಎಲ್ಲರ ಅಕ್ಕರು ಎಲ್ಲಾರು ಇಲ್ಲಿ ನಿಂತ್ಕೊಂಡು ನೋಡಕ್ ಧೈರ್ಯ ಇದೆ ತಾನೆ?
ಸರ್ ಮೇಡಮ್ ಅನ್ನೋದನ್ನ ಅವಾಯ್ಡ್ ಮಾಡಿ. ನಾನು ದೇಶದ ಮಗ ಅದೀನಿ, ನನ್ನ ಜಾತಿ ನನ್ನ ಭಾಷೆ ಎರಡು ಕನ್ನಡ. ಇಲ್ಲಿರೋ ನಮ್ಮ ಅಣ್ಣ ತಮ್ಮ ನನ್ನ ಕನ್ನಡ ಬಂದ ಭಾವ ಬೆಳೀತದೆ. ಸರ್ ಅಂದ್ರೆ ರೆಸ್ಪೆಕ್ಟ್ ಅಲ್ಲ, ನನ್ನ ಕೆಳಗಡೆ ನೀನು ಅನ್ನೋದು. ಇಂಗ್ಲೀಷ್ನ ತಿಳ್ಕೊಳ್ಳಿ, ಫಾಲೋ ಮಾಡಬೇಡ.
ಆಯ್ತು ತಮ್ಮ, ಒಳ್ಳೇದಾಗ್ಲಿ. ಹತ್ರಿ.
Thank you ಅಣ್ಣ. ಆಂಜನೇಯ.
ಜೈ ಬಜರಂಗಿ.
ಜೈ ಆಂಜನೇಯ.
ಹಲೋ, ವಿಡಿಯೋ ಕಾಲ್ ಮಾಡಮ್ಮ.
ಆಂಜನೇಯನ ಕೂಗ್ತಾ ಇದೀನಿ, ಮದುವೆ ಇಲ್ಲ, ನಿಯತ್ತಾಗದೀನಿ, ಗ್ಯಾರಂಟಿ ಆಗದೀನಿ, ಬೇರೆಯವ್ರ ಸೇವೆ ಮಾಡೋ ಮನೋಭಾವನೆಯಲ್ಲಿ ಅದೀನಿ, ಅದಕ್ಕೆ ಆಂಜನೇಯನ ಕೂಗ್ತಾ ಇದೀನಿ. ಮದುವೆ ಆದವನು ನನ್ನ ಹೆಂಡತಿ ಬಿಟ್ಟು ಯಾರು ನೋಡಲ್ಲ ಅನ್ನೋನು ಜೈ ಶ್ರೀರಾಮ ಅಂತ.
ಜೈ ಬಜರಂಗಿ.
ಜೈ ಶ್ರೀರಾಮ್.
ವಿಡಿಯೋ ಕಾಲ್ ಮಾಡು ಅಂದ್ರೆ. ಇರ್ಲಿ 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 ಇರ್ಲಿ.
ನೆನಪಿರ್ಲಿ. ನೀವೇ ನೆನಪಿರ್ಲಿ ಕ್ಲೈಮಿಂಗ್ ಕೇಳಿದ್ರಲ್ಲ.
ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಜ್ಯೋತಿರಾಜ್ ಹತ್ತವ್ರೆ ನೋಡಮ್ಮ.
ಗುರು, ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಲಾಗನ್ನು ಲಿಂಕು ಶೇರ್ ಮಾಡಿ, ಅವರು ಕೂಡ ನೋಡಲಿ, ಚಿತ್ರದುರ್ಗ ಕೋಟೆ ಬಗ್ಗೆ ಅವರು ಕೂಡ ತಿಳ್ಕೊಳ್ಳಿ. ಗುರು, ಇವಾಗ ಚಿತ್ರದುರ್ಗದ ಕೋಟೆ ಲಾಗೆಲ್ಲ ಮುಗಿಸ್ಕೊಂಡು ಬಂದೀನಿ. ಇವಾಗ ಹೋಗ್ತಾ ಇರೋದು ಬಸ್ ಸ್ಟಾಪ್ ಕಡೆಗೆ. ಬನ್ನಿ ಗುರು, ನೋಡೋಣ. ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀನಿ. ಊಟ ಎಲ್ಲ ಮಾಡಿಕೊಂಡು ರೂಮಿಗೆ ಹೋಗಬೇಕು. ಟೈಮ್ ಬಂದುಬಿಟ್ಟು 12 ಗಂಟೆ. ನೋಡೋಣ.